ಆಗಿಲ್ಲ. ಇದನ್ನ ಯಾಕೆ ಕಂಡುಹಿಡಿಯಕ್ ಆಗಿಲ್ಲ ಅಂದ್ರೆ, 20 ದಿವಸದ ಹಿಂದೆ ಅಲ್ಲ, ಒಂದು ತಿಂಗಳು, ಒಂದೂವರೆ ತಿಂಗಳ ಹಿಂದೆ, 2 ತಿಂಗಳ ಹಿಂದೆ ಹೈಟೆಕ್ ಕಂಪನಿಯವರು ಒಂದು ಕರಪತ್ರ ಬಿಟ್ರು. ಏನಂತ, ಕೃಷಿ ಇಲಾಖೆ ಏನು ಅದರ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿದ್ದಾರೆ, ಅವ್ರನ್ನೂ ಕೇಳಿದ ರೀತಿ ಅವರೊಂದು ಕರಪತ್ರ ಪ್ರಿಂಟ್ ಹೊಡಿಸಿದ್ರು, ಅವರೇ ಹೊಡಿಸಿದ್ರು. ಇವೆಲ್ಲ ಸರ್ಕಾರ ಮಾಡಿದ್ದಲ್ಲ. ಅದೇ ಜೆಡಿಯವರು ಇವೆಲ್ಲೆಲ್ಲ ಹಂಚಿದ್ದಾರೆ ತೆಗೆದುಬಿಟ್ಟು ಸುಟ್ಟಾಕ್ಸಿದ್ರು. ಯಾಕೆ ಸುಟ್ಟಾಕ್ಸಿದ್ರು ಅಂದ್ರೆ, ನಮ್ಮ ಅನುಮತಿ ಇಲ್ದಲೆ ನೀವ್ ಹೆಂಗ್ ಮಾಡ್ಸಿದ್ರಿ, ಇದು ಯಾವ ತರ ಫೋಟೋ ತೆಗ್ಸಿದ್ರಿ ನೀವು, ಇದು ಯಾವ ತರ ಮಾಡಿದಿರಿ ಅಂತ ಹೇಳಿ ಹೊಳೆನರಸೀಪುರದಲ್ಲಿ ಹೋಗ್ಬಿಟ್ಟು ಒಂದು ಅಂಗಡಿಯಲ್ಲಿ ನಿಂತ್ಕೊಂಡು ಇದನ್ನ ಫೋಟೋ ತೆಗ್ಸಿದ್ರು. ಇದೇ ಫೋಟೋ ಎಲ್ಲಾ ಕಡೆಗೂ ಹಂಚಿದ್ರು ಹೈಟೆಕ್ ಕಂಪನಿ ಹಂಚಿ, ನೋಡ್ರಪ್ಪ ಇದು ಅವಾಗ್ಲೇ ಹೇಳ್ಬಿಟ್ರು, ಇದು ಈ ಕೋಪದಿಂದ ಇದು ಬಂದಿರೋ ಕಾಯಿಲೆ, ನೀವ್ ಯಾರು ಅಂಗಡಿಯರೋ ಜವಾಬ್ದಾರಿಕೆ ಅಲ್ಲ, ಕಂಪನಿಯವ್ರ ಜವಾಬ್ದಾರಿಕೆ ಅಲ್ಲ ಅಂತ ಹೇಳ್ಬಿಟ್ರು. ಅವಾಗಾರ ಜೆಡಿಯರು ಮನಸ್ಸು ಮಾಡಿ ಇವ್ರ ಮೇಲೆ ಕೇಸ್ ಮಾಡ್ಬೇಕಾಯ್ತು. ಜೆಡಿಯರ್ ಮನಸ್ಸು ಮಾಡ್ಲಿಲ್ಲ, ಕೇಸ್ ಹಾಕ್ಲಿಲ್ಲ. ಜಿಲ್ಲಾಧಿಕಾರಿ DC madam ಅವರು, ಏ ಮೀಟಿಂಗ್ ಕರೀರಿ ಅಂದ್ರು. ಕಂಪನಿಯವರೆಲ್ಲರೂ ಮೀಟಿಂಗ್ ಕರೆದ್ರು. ಹಳೆ DC ಅವ್ರು ಇದ್ದಾಗ ಕಂಪ್ನಿಯವ್ರು ಅರ್ಧಕ್ಕೆ ಎದ್ದು ಹೋದ್ರು, ಇನ್ನೊಂದ್ಸತಿ ಮಾಡಿದ್ರೆ ಆಯ್ತು ಮೀಟಿಂಗ್ ಅಂತ ಹೇಳಿ. ಮತ್ತೆ ಜೆಡಿಆರ್ ಕೇಳಿದ್ರು, ಏ ಅವ್ರು ಬರಲ್ವಂತ್ರಿ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದಾರೆ ಅಂತ ಜೆಡಿಆರ್ ಹೇಳಿದ್ರು. ಹೌದಾ ನೋಡಿ ಸ್ವಾಮಿ, ಇನ್ನೂ ಟೈಮ್ ಕೊಡ್ತೀವಿ, ಇನ್ನೂ ಇದೆ ಹಳ್ಳಿಗಳಲ್ಲಿ ನಾವು ಇದೆಲ್ಲರ ಹಳ್ಳಿಗಳ ಕರಪತ್ರ ಬಿಟ್ರೆ ಕಷ್ಟ ಆಗುತ್ತೆ, ಅಧಿಕಾರಿಗಳು ಬರೋದಕ್ಕೆ ಮತ್ತೆ ಕಂಪ್ನಿಯವ್ರಿಗೂ ಕಷ್ಟ ಆಗುತ್ತೆ ಅಂತ ಹೇಳಿ. ಯಾಕಂದ್ರೆ ಒಂದು ಕಂಪ್ನಿ ಮೇಲೆ ನಾವು ದೂರಕ್ಕೆ ರೆಡಿ ಇಲ್ಲ, ಕರ್ಸಿ ಮಾತುಕತೆ ಮಾಡೋಣ, ಯಾಕೆ ಹಿಂಗ ಆಗ್ತಾ ಇದೆ, ಯಾವುದು ಕಳ್ಳ ಬೀಜಗಳು ಎಲ್ಲ ಪೂರ್ತಿ ಕಳ್ಳ ಬೀಜ ನಡೀತಾರೆ ಎಲ್ಲ ಕಂಪ್ನಿಗಳು. ಇವ್ರದೊಂದು ಡ್ರಾಮಾ. ಈಗ ನಿನ್ನೆ ಮಿನಿಸ್ಟರ್ ಏನೋ ಹೇಳಿದಾರೆ ಇಫಾಲ ಅದು ಇದು ಅಂತೇಳಿ. ಅವ್ರ ಆಲೂಗೆಡ್ಡೆ ಅಲ್ಲ, ಜೋಳ ಹಾಕಿದ್ರು ಗೊತ್ತಾಗಲ್ಲ. ಆಯ್ತಾ? ಯಾವ ಯಾವ ಊರಲ್ಲಿ ಹೆಂಗಂಗೆ ಯಾವ ವಾತಾವರಣಕ್ಕೆ ಹೆಂಗ್ ಸೆಟ್ ಆಗುತ್ತೆ ಅಂತ ಹೇಳಿ. ವರ್ಷಕ್ಕೆ 3 ಬೆಳೆ ಬೆಳಿತೀವಿ ನಾವು ಜೋಳ. ನಮ್ಮನೇಲೇ ಇದೆ, ಪಂಪ್ ಸೆಟ್ ಇದೆ. ನೀವು ಯಾವಾಗಾರ ಬರ್ಬೋದು, ಸುಳ್ಳು ಹೇಳ್ತಾರೆ ಸತ್ಯ ಹೇಳ್ತಾರೆ ಅಂದ್ರೆ ನಮ್ಮ ಜಮೀನ್ ಹತ್ರಕ್ಕೆ ಬನ್ನಿ. 3 ಬೆಳೆ ಅಳ್ಳಾಡದ ರೀತಿ ಬರ್ತವೆ. ಯಾಕೆ ಬರ್ತವೆ? ಮತ್ತೆ ನಾವು ಹಾಕ್ತೀವಲ್ಲ, 3 ಬೆಳೆ ಬೆಳಿತೀವಿ ಜೋಳ. ಅದೆಲ್ಲಾರ ಗೊತ್ತಾ ರಾಜಕಾರಣಿಗಳಿಗೆ, ಇಲಾಖೆಯರಿಗೆ ಗೊತ್ತಾ, ಬೀಜದ ಕಂಪನಿಯರಿಗೆ ಗೊತ್ತಾ? ಇವತ್ತು ನನ್ನ ತಮ್ಮ ಈಗ ಜೋಳ ಮುರಿದ್ಬಿಟ್ಟು ಈಗ ಮತ್ತೆ ಜೋಳ ಹಾಕಿದ್ರೆ ಬಾರಿ ಚೆನ್ನಾಗಿ ಬಂದಿತ್ತು, ಮತ್ತೆ ಅರ್ಧ ಬರ್ಧ ಹೋಗಿತ್ತು ಮತ್ತೆ. ಆದ್ರೆ ಪದೇ ಪದೇ ಹಾಕೋದಕ್ಕೆ ಹಂಗ ಹೋಗೋದು ಅಂತಾರೆ, ಹೆಂಗ್ ಬೇಕಾದ್ರೂ ನಿಗಿಚ್ಕೋತಾರೆ ಕಂಪನಿಯಲ್ಲಿ. ಹಂಗಾಗಿ ಸ್ನೇಹಿತರೆ, ತಾವು ನಮ್ಮ ಹಳ್ಳಿ ಮೇಲೆ ಬಂದ್ರೆ ಸತ್ಯ ಸತ್ಯತೆಗಳು ಗೊತ್ತಾಗುತ್ತೆ.
ಇವರೆಲ್ಲ ಇದಾರಲ್ಲ, ಹಿಂದೆ ಇದ್ರಲ್ಲ DC ಅವರ ಹೆಸರೇನು?
ಗಿರೀಶ್.
ಗಿರೀಶ್. ಗಿರೀಶ್ ಅವ್ರ ಕಾಲದಲ್ಲಿ ಇದೇ ಹೈಟೆಕ್ ಜೋಳ ಹೋಗಿತ್ತು. ಎಲ್ಲರಿಗೂ ಯಾರ್ಯಾರಿಗೂ ಹೋಗಿದ್ದೆ ಅವ್ರಿಗೆ ಎರಡೆರಡು ಪ್ಯಾಕೆಟ್ ಕೊಟ್ಟಿದ್ರು. ಗಿರೀಶ್ ಸರ್ಗೆ ಹೇಳಿದ್ರು, ನಮ್ಮ ಮನೆಗೆ ಕೊಡೋದ್ ಬೇಡ್ರಪ್ಪ, ರೈತರ ಮನೆಗೆ ಕೊಡಿ, ಯಾರು ಹೋಗಿದ್ದೆ ಅಂತ ಹೇಳಿ ಅರ್ಜಿ ಕೊಟ್ಟಿದ್ರು. ಅವರು ಅದೇ ಆಧಾರದ ಮೇಲೆ ಗಿರೀಶ್ ಸಾಹೇಬ್ರು ಜೋಳ ವಾಪಸ್ ಕೊಡ್ತಿದ್ರು. ಉಳ ದುಡ್ಡು ಕೊಡ್ಬೇಕು ಉಳುಮೆದ ಅಂತ ಹೇಳಿದ್ರು, ಕದ್ಬಿಟ್ರು. ರಾಜಕಾರಣ, ದುಡ್ಡಿದೆ, ಮಾಡಿದ್ರು. ಈ ಸತಿಲಿ ಮೇಡಮ್ ಅವರು, ಜಿಲ್ಲಾಧಿಕಾರಿಗಳು ಅವರು ಟ್ರಾನ್ಸ್ಫರ್ ಆಗಲಿಲ್ಲ ಅಂದ್ರೆ ಕೊಡಿಸ್ತಿದ್ರ ಏನೋ ನನಗೆ ಗೊತ್ತಿಲ್ಲ. ಮೂರ್ತಿಯರೇ, ಇದ್ರ ಬಗ್ಗೆ ನಾನು ಸೂಕ್ತ ಕ್ರಮ ತಗತ್ತೀನಿ, ನೀವು ಹೆದರ್ಬೇಡಿ, ನೀವು ಇರಿ ನಮ್ಮ ಜೊತೆ, ನಾವು ಇರ್ತೀವಿ ಅಂತ ಹೇಳಿ ಹೇಳಿದ್ರು. ಆದ್ರೆ ಈಗ ಬಂದ್ರೆ DC ನಾವು ಭೇಟಿ ಆಗಿಲ್ಲ, ಅವ್ರ ಪರಿಚಯ ಇಲ್ಲ ನನ್ಗೆ. ಯಾಕಂದ್ರೆ ಸುಮ್ ಸುಮ್ನೆ ಹೇಳ್ತಾ ಇಲ್ಲ, 2 ತಿಂಗಳ ಹಿಂದೆನೆ ಇವ್ರು ಬರ್ದಿದ್ದಾರೆ ಅಂದ್ಮೇಲೆ, ಆಮೇಲೆ ಎಲ್ಲಾ ಪ್ರಿಂಟ್ ಇವರೇ ಮಾಡ್ಕೊಳ್ಳೋದು ಕಂಪ್ನಿಯವರು, ಇವರೇನು ಇಲಾಖೆಯವ್ರು ಮಾಡಲ್ಲ ಸರ್ಕಾರ. ಒಂದು ಸರ್ಕಾರದ ಆರ್ಡರ್ನಾರ ಕೊಡ್ರಿ ಅಂದ್ರೆ ಅದನ್ನು ಕೊಡಲ್ಲ ನಮಗೆ. ಹಿಂಗಾಗ್ಬಿಟ್ಟು ಈ ವರ್ಷ ಹಾಸನ ಜಿಲ್ಲೆಯಲ್ಲಿ ಭಾರಿ ಜೋಳ ಹೋಗಿದೆ. ಅದನ್ನ ಸರ್ಕಾರ ಮತ್ತೆ ಜಿಲ್ಲಾಧಿಕಾರಿಗಳು ತುಂಬಿಕೊಡ್ಬೇಕು ಅಂತ ಕೇಳ್ತಾ ಇದ್ವಿ. ತುಂಬಿಕೊಡ್ಲಿಲ್ಲ ಅಂದ್ರೆ ಮುಂದಲೇ ವಾರ 7ನೇ ತಾರೀಕು ಕೃಷಿ ಇಲಾಖೆ ಎದುರುಗಡೆ ಒಂದು ಬೃಹತ್ ರ್ಯಾಲಿ ಮತ್ತೆ ಕಾರ್ಯಕ್ರಮ ಅಲ್ಲಿದೆ.